ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸಾಕಷ್ಟು ಏಕಾದಶಿಗಳ ಬಗ್ಗೆ ಮಾಹಿತಿಯನ್ನ ತಿಳ್ಕೊಂಡಿರ್ತೀರ. ಜ್ಯೇಷ್ಠ ಮಾಸದ ಶುಕ್ಲ ಪಕ್ಷದಲ್ಲಿ ಬರುವಂತ ಈ ನಿರ್ಜಲ ಏಕಾದಶಿಯ ಮಹತ್ವವನ್ನ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸಾಕಷ್ಟು ಜನರಿಗೆ ಉಪವಾಸ ಇದ್ದು ಆಚರಣೆ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಅಂದ್ರೆ ಪ್ರತಿ ತಿಂಗಳು ನಮಗೆ 2 ಏಕಾದಶಿ ಬರುತ್ತೆ. 2 ಏಕಾದಶಿಯಲ್ಲೂ ಕೂಡ ಉಪವಾಸ ಇದ್ದು ಆಚರಣೆ ಮಾಡೋದಕ್ಕೆ ಕಷ್ಟ ಆಗತ್ತೆ. ಹಾಗಾಗಿ ವರ್ಷದಲ್ಲಿ ಬರುವಂತ ಅತಿ ಶ್ರೇಷ್ಠವಾದಂತ ಈ ಒಂದು ಏಕಾದಶಿಯನ್ನ ನೀರಾಹಾರಿಯಾಗಿ ಆಚರಣೆ ಮಾಡೋದ್ರಿಂದ ನಮಗೆ 24 ಏಕಾದಶಿಗಳನ್ನ ಆಚರಣೆ ಮಾಡಿದಂಥ ಫಲ ಸಿಗುತ್ತೆ. ಹಾಗಾಗಿ ಇದರ ಸಂಪೂರ್ಣ ಮಾಹಿತಿಯನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಏಕಾದಶಿ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ, ಯಾವ ರೀತಿ ನಾವು ಈ ಒಂದು ಏಕಾದಶಿಯನ್ನ ಆಚರಣೆ ಮಾಡಬೇಕು, ಈ ಒಂದು ವ್ರತದ ಕತೆ ಸಮೇತವಾಗಿ ಒಂದೇ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಇದೇ 2024 ಜೂನ್ 17ನೇ ತಾರೀಕು ಸೋಮವಾರ ನಿರ್ಜಲ ಏಕಾದಶಿಯನ್ನ ಆಚರಣೆ ಮಾಡಬೇಕು. ಈ ಏಕಾದಶಿಯನ್ನ ಭೀಮ ಏಕಾದಶಿ ಅಂತ ಕೂಡ ಕರೆಯಲಾಗುತ್ತೆ. ಯಾಕೆ ಅಂದ್ರೆ ಪಂಚ ಪಾಂಡವರಲ್ಲಿ ಭೀಮ ಭೋಜನ ಪ್ರಿಯ ಅಂತ ನಿಮ್ಗೆಲ್ರಿಗೂ ಗೊತ್ತು. ಒಂದೇ ಒಂದು ಕ್ಷಣ ಕೂಡ ಹಸಿವನ್ನ ತಡೆಯಲಾರದೆ ಇರೋಂಥವನು ಅಂತ ಭೀಮ ಕೂಡ ಈ ಒಂದು ಏಕಾದಶಿ ದಿನ ನೀರನ್ನು ಕೂಡ ಕುಡಿದ ಹಾಗೆ ಆಚರಣೆ ಮಾಡಿರೋದ್ರಿಂದ ಈ ಏಕಾದಶಿಯನ್ನ ಭೀಮ ಏಕಾದಶಿ ಅಥವಾ ನಿರ್ಜಲ ಏಕಾದಶಿ ಅಂತ ಕರೆಯಲಾಗತ್ತೆ. ನಿರ್ಜಲ ಅಂದ್ರೆ ನೀರನ್ನು ಸಹ ಕುಡಿಯದ ಹಾಗೆ ಈ ಒಂದು ವ್ರತವನ್ನ ಆಚರಣೆ ಮಾಡಬೇಕು. ಯಾರೇ ಒಬ್ಬ ವ್ಯಕ್ತಿ 23 ಏಕಾದಶಿಗಳಲ್ಲಿ ಯಾವುದನ್ನ ಆಚರಣೆ ಮಾಡಕ್ಕಾಗದೇ ಇದ್ರೂ ಕೂಡ ನಿರ್ಜಲ ಏಕಾದಶಿಯನ್ನ ಮಾತ್ರ ಆಚರಣೆ ಮಾಡೋದ್ರಿಂದ ಎಲ್ಲಾ ರೀತಿಯ ಫಲಗಳನ್ನು ಕೂಡ ಪಡಿಬಹುದು. ಜ್ಯೇಷ್ಠ ಮಾಸದ ಶುಕ್ಲ ಪಕ್ಷದ ಈ ಏಕಾದಶಿ ತಿಥಿಯು ಜೂನ್ 17ನೇ ತಾರೀಕು ಬೆಳಗ್ಗೆ 4:40ಕ್ಕೆ ಪ್ರಾರಂಭ ಆಗತ್ತೆ. ಮತ್ತೆ ಮಾರನೇ ದಿನ ಜೂನ್ 18ನೇ ತಾರೀಕು ಬೆಳಗ್ಗೆ 6:24 ಕೂಡ ಇರುತ್ತೆ. ಹಾಗಾಗಿ ಸೋಮವಾರ ಯಾರಿಗಾದ್ರೂ ಉಪವಾಸ ಇರೋದಕ್ಕೆ ಆಗಲ್ಲ ಅನ್ನೋರು ಮಂಗಳವಾರ ಕೂಡ ಉಪವಾಸವನ್ನ ಆಚರಣೆ ಮಾಡಬಹುದು. ಯಾಕೆ ಅಂದ್ರೆ ಆ ದಿನದ ಸೂರ್ಯೋದಯದವರೆಗೂ ಕೂಡ ಏಕಾದಶಿ ತಿಥಿ ಇರೋದ್ರಿಂದ 2 ದಿನ ಕೂಡ ಆಚರಣೆ ಮಾಡಬಹುದು. ನಿಮ್ಮ ನಿಮ್ಮ ದೇಹ ಸ್ಥಿತಿಯನ್ನ ಗಮನಿಸ್ಕೊಂಡು ನಿಮ್ಮ ಶಕ್ತಿಯಾನುಸಾರ ಉಪವಾಸವನ್ನ ಆಚರಣೆ ಮಾಡಿ. ಸೂರ್ಯೋದಯದ ನಂತರ ಅಂದ್ರೆ ಬೆಳಗ್ಗೆ 6:30 ನಂತರ ನೀವು ಉಪವಾಸವನ್ನ ಮುರಿಬಹುದು. ಅಂದ್ರೆ ಜೂನ್ 18ನೇ ತಾರೀಕು ಮಂಗಳವಾರ ಬೆಳಗ್ಗೆ 6:30 ನಂತರ ನೀವು ಮನೆಯಲ್ಲಿ ಸ್ನಾನ ಮಾಡಿ ಪೂಜೆ ಮಾಡಿ ಉಪವಾಸವನ್ನ ಮುರಿಬಹುದು. ಸೋಮವಾರ ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮುಂಚೆನೆ ಎದ್ದೇಳಬೇಕು. ಮನೆಯೆಲ್ಲ ಕ್ಲೀನ್ ಮಾಡಿ ತಲೆಗೆ ಸ್ನಾನ ಮಾಡಿ ಪೂಜಾ ಸಿದ್ಧತೆ ಎಲ್ಲ ಮಾಡ್ಕೋಬೇಕು. ಭಾನುವಾರ ಹಿಂದಿನ ದಿನನೇ ನೀವು ಪೂಜಾ ರೂಮೆಲ್ಲ ಕ್ಲೀನ್ ಮಾಡಿ ಇಟ್ಕೋಬಹುದು. ಸೋಮವಾರ ಬೆಳಗ್ಗೆನೆ ಪೂಜೆನ ಮಾಡಿ ಸೂರ್ಯೋದಯಕ್ಕಿಂತ ಮೊದಲೇ ಉಪವಾಸವನ್ನ ಪ್ರಾರಂಭ ಮಾಡಬೇಕು. ಸಂಕಲ್ಪದೊಂದಿಗೆ ನಿಮ್ಮ ಪೂಜೆಯನ್ನ ಪ್ರಾರಂಭ ಮಾಡಬೇಕು.
ಆ ದಿನ ನಿರಾಹಾರಿಯಾಗಿ ಶಕ್ತ್ಯಾನುಸಾರ ಉಪವಾಸವನ್ನ ಮಾಡ್ತೀನಿ ಅಂತ ಹೇಳಿ ಸಂಕಲ್ಪವನ್ನ ಮಾಡ್ಕೊಳ್ಳಿ. ಆ ನಂತರ ಗಣಪತಿಯನ್ನ ಪ್ರಾರ್ಥನೆ ಮಾಡ್ತಾ ತುಳಸಿಯಿಂದ ವಿಷ್ಣುವಿನ ಅಷ್ಟೋತ್ತರವನ್ನ ಮಾಡ್ಕೋಬೇಕು. ಅಷ್ಟೇ ಅಲ್ಲದೆ ಈ ದಿನ ನಾವು ಉಪವಾಸ ಇದ್ದು ಈ ವ್ರತವನ್ನ ಮಾಡ್ತಾ ಲಕ್ಷ್ಮೀ ಪೂಜೆಯನ್ನ ಮಾಡೋದ್ರಿಂದ ಆರ್ಥಿಕ ಸಮಸ್ಯೆಗಳು ಕೂಡ ನಿವಾರಣೆ ಆಗತ್ತೆ. ಹಾಗಾಗಿ ವಿಷ್ಣುವಿನ ಅಷ್ಟೋತ್ತರ ಆದ ನಂತರ ಮಹಾಲಕ್ಷ್ಮಿಯ ಸ್ತೋತ್ರಗಳನ್ನ ಹೇಳ್ಕೋಬೇಕು. ವಿಷ್ಣುವಿನ ಸಹಸ್ರನಾಮವನ್ನ ಹೇಳ್ಬೇಕು. ಅಂದ್ರೆ ವಿಷ್ಣು ಸಹಸ್ರನಾಮವನ್ನ ಕೂಡ ಪಠನೆ ಮಾಡಬಹುದು. ಲಕ್ಷ್ಮಿಯ ಅಷ್ಟೋತ್ತರ ಮಾಡ್ಕೋಬಹುದು, ಲಕ್ಷ್ಮಿಯ ಸ್ತೋತ್ರ ಹೇಳ್ಕೋಬಹುದು, ಅಥವಾ ಕನಕಧಾರ ಸ್ತೋತ್ರನು ಕೂಡ ಪಠನೆ ಮಾಡಬಹುದು. ಈ ರೀತಿ ಮಾಡೋದ್ರಿಂದ ಎಂಥದ್ದೇ ಹಣಕಾಸಿನ ಸಮಸ್ಯೆ ಇದ್ರೂ ಕೂಡ ಅದು ಆದಷ್ಟು ಬೇಗ ನಿವಾರಣೆ ಆಗತ್ತೆ. ಅಷ್ಟೇ ಅಲ್ಲದೆ ನಾವು ತಿಳಿದು ತಿಳಿಯದೆ ಮಾಡಿರುವಂತ ನಮ್ಮ ಪಾಪಗಳು, ನಮ್ಮ ದುಃಖಗಳು, ಯಾವುದೇ ಒಂದು ಕೆಟ್ಟ ಕಾರ್ಯಗಳಾಗಿರಬಹುದು, ಇದರ ಒಂದು ಪರಿಣಾಮವನ್ನ ನಾಶ ಮಾಡುವಂತ ಶಕ್ತಿ ಈ ಒಂದು ವ್ರತಕ್ಕೆ ಇದೆ. ಬೆಳಗಿನ ಪೂಜೆಯೆಲ್ಲ ಆದ ನಂತರ ಸಾಧ್ಯವಾದ್ರೆ ದೇವಸ್ಥಾನಗಳಿಗೆ ಹೋಗಿ ಬನ್ನಿ. ಅಲ್ಲಿ ದೇವರ ದರ್ಶನ ಮಾಡಿಕೊಂಡು ಅರ್ಚನೆ ಮಾಡಿಸ್ಕೊಂಡು ಬರ್ಬೇಕು. ಸಾಧ್ಯವಾದ್ರೆ ಆ ದಿನ ಮನೆಯಲ್ಲಿ ಮಾಡುವಂತ ಅಡಿಗೆಗೂ ಕೂಡ ಈರುಳ್ಳಿ ಬೆಳ್ಳುಳ್ಳಿಯನ್ನ ಉಪಯೋಗಿಸ್ಬಾರ್ದು. ಮನೆಯವರೆಲ್ಲರೂ ಕೂಡ ಉಪವಾಸ ಆಚರಣೆ ಮಾಡೋದಕ್ಕೆ ಸಾಧ್ಯ ಆಗಲ್ಲ ಅಂದ್ರೂ ಪರವಾಗಿಲ್ಲ, ಆದ್ರೆ ಮಾಡುವಂತ ಊಟದಲ್ಲಿ ಈರುಳ್ಳಿ ಬೆಳ್ಳುಳ್ಳಿಯನ್ನ ಉಪಯೋಗಿಸ್ಬಾರ್ದು. ಯಾಕೆ ಈ ಒಂದು ವ್ರತಕ್ಕೆ ಇಷ್ಟೊಂದು ಮಹತ್ವ ಇದೆ ಅಂತಂದ್ರೆ, ಪಂಚ ಪಾಂಡವರು ಪ್ರತಿ ಏಕಾದಶಿಯನ್ನ ಕಟ್ಟುನಿಟ್ಟಾಗಿ ಆಚರಣೆ ಮಾಡ್ತಾ ಇರ್ತಾರೆ. ಅದ್ರಲ್ಲಿ ಭೀಮಸೇನನಿಗೆ ಮಾತ್ರ ಉಪವಾಸ ಇರೋದಕ್ಕೆ ಸಾಧ್ಯನೇ ಆಗ್ತಾ ಇರೋದಿಲ್ಲ. ಇದರಿಂದ ಅವನು ಒಬ್ಬ ಮಾತ್ರ ಏಕಾದಶಿ ಫಲದಿಂದ ವಂಚಿತನಾಗ್ತಾ ಇರ್ತಾನೆ. ಹಾಗಾಗಿ ಈ ಒಂದು ಸಮಸ್ಯೆಗೆ ಪರಿಹಾರ ಬೇಕೇ ಬೇಕು ಅಂತ ಹೇಳಿ ಋಷಿ ವೇದವ್ಯಾಸರನ್ನ ಭೇಟಿ ಮಾಡ್ತಾರೆ. ಅವ್ರ ಹತ್ರ ಇವರ ಕಷ್ಟನ ಹೇಳ್ಕೊಳ್ತಾರೆ. ಅಂದ್ರೆ ಭೀಮನ ಕೈಯಲ್ಲಿ ಉಪವಾಸ ಇರೋದಕ್ಕೆ ಸಾಧ್ಯ ಆಗೋದಿಲ್ಲ, ಅವನು ಹಸಿವನ್ನ ತಡ್ಕೊಳ್ಳೋದಿಕ್ಕೆ ಆಗೋದಿಲ್ಲ, ಸಹಿಸ್ಕೊಳ್ಳೋದಿಲ್ಲ. ಹಾಗಾಗಿ ಇದಕ್ಕೆ ನಮ್ಗೇನಾದ್ರೂ ಒಂದು ಪರಿಹಾರ ಕೊಡಿ ಅಂತ ಕೇಳ್ತಾರೆ. ಆಗ ಅವರು ಜ್ಯೇಷ್ಠ ಮಾಸದ ಶುಕ್ಲ ಪಕ್ಷದಲ್ಲಿ ಬರುವಂತ ಏಕಾದಶಿಯನ್ನ ಆಚರಣೆ ಮಾಡು, ಆ ದಿನ ಒಂದು ತೊಟ್ಟು ನೀರನ್ನು ಕೂಡ ಕುಡಿದ ಹಾಗೆ ನೀನು ಆಚರಣೆ ಮಾಡು, ನಿನಗೆ ವರ್ಷದ 23 ಏಕಾದಶಿಯನ್ನ ಆಚರಣೆ ಮಾಡಿರುವಂತ ಫಲ ಸಿಗುತ್ತೆ ಅಂತ ಹೇಳ್ತಾರೆ. ಆಗ ಅವನಿಗೆ ಖುಷಿ ಆಗತ್ತೆ, ವರ್ಷಕ್ಕೆ ಒಂದು ದಿನ ತಾನೇ ಉಪವಾಸ ಇದ್ರೆ ಆಯ್ತು ಅಂತ ಹೇಳಿ ಆ ಒಂದು ದಿನ ಮಾತ್ರ ನೀರನ್ನು ಸಹ ಕುಡಿದ ಹಾಗೆ ಉಪವಾಸ ಆಚರಣೆ ಮಾಡೋದಕ್ಕೆ ಶುರು ಮಾಡ್ತಾನೆ. ಇದರಿಂದ ಅವನಿಗೆ ಎಲ್ಲಾ ಏಕಾದಶಿಯ ಫಲಗಳು ಕೂಡ ಸಿಕ್ತು, ಅಂತಿಮವಾಗಿ ಮೋಕ್ಷ ಕೂಡ ಪಡಿತಾನೆ. ಹಾಗಾಗಿನೇ ಈ ಒಂದು ಏಕಾದಶಿಗೆ ಇಷ್ಟೊಂದು ಮಹತ್ವ ಇರೋದು. ಹಾಗಾಗಿ ಸರಳವಾದ ಪೂಜಾ ವಿಧಾನ ಇದು. ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮೊದಲು ಎದ್ದೇಳಬೇಕು, ಮನೆಯೆಲ್ಲ ಶುದ್ಧಿ ಮಾಡಿ ಸ್ನಾನ ಮಾಡಿ ಮಡಿ ಬಟ್ಟೆಗಳನ್ನ ಉಟ್ಟು ಮೊದಲು ಸೂರ್ಯನಿಗೆ ಅರ್ಘ್ಯವನ್ನ ಅರ್ಪಿಸ್ಬೇಕು. ಆ ನಂತರ ಮನೆಯಲ್ಲಿ ಪೂಜಾ ಸಿದ್ಧತೆ ಎಲ್ಲ ಮಾಡ್ಕೋಬೇಕು. ಗಣಪತಿಯ ಪ್ರಾರ್ಥನೆಯನ್ನ ಮಾಡ್ತಾ ಸಂಕಲ್ಪದೊಂದಿಗೆ ಪೂಜೆನ ಪ್ರಾರಂಭ ಮಾಡ್ಬೇಕು. ವಿಷ್ಣುವಿನ ಅಷ್ಟೋತ್ತರ, ವಿಷ್ಣು ಸಹಸ್ರನಾಮ, ಲಕ್ಷ್ಮಿಯ ಸ್ತೋತ್ರ, ಲಕ್ಷ್ಮಿ ಅಷ್ಟೋತ್ತರ ಅಥವಾ ಕನಕಧಾರ ಸ್ತೋತ್ರ ಇದಿಷ್ಟನ್ನು ಕೂಡ ಪಠನೆ ಮಾಡ್ಬೇಕು. ಈ ರೀತಿ ಮಾಡಿ ತುಪ್ಪದ ದೀಪಗಳನ್ನ ಹಚ್ಚಿ ಭಗವಂತನಿಗೆ ಹಣ್ಣುಗಳನ್ನ ನೈವೇದ್ಯ ಮಾಡ್ಬೇಕು. ಆ ನಂತರ ಮಂಗಳಾರತಿ ಮಾಡಿ ಪೂಜೆಯನ್ನ ಮುಗಿಸ್ಬೇಕು. ಒಂದು ನೆನಪಿಟ್ಕೊಳ್ಳಿ, ಆ ದಿನ ಯಾವುದೇ ಕಾರಣಕ್ಕೂ ಮನೆಯ ಅಡುಗೆಯಲ್ಲಿ ಈರುಳ್ಳಿ ಬೆಳ್ಳುಳ್ಳಿಯನ್ನ ಉಪಯೋಗಿಸ್ಬಾರ್ದು. ನಾವು ಒಬ್ರು ಉಪವಾಸ ಇರ್ತೀವಿ, ಮನೆಯವ್ರಿಗೆ ನಾವು ಬೇರೆ ರೀತಿ ಅಡುಗೆ ಮಾಡಿರ್ತೀವಿ, ಆ ಅಡಿಗೆಗೆ ಉಪಯೋಗಿಸಬಹುದಾ ಅಂದ್ರೆ ಖಂಡಿತವಾಗ್ಲೂ ಆ ದಿನ ಮನೆಯಲ್ಲಿ ಬೇರೆಯವರು ಊಟ ಮಾಡುವಂತ ಅಡಿಗೆಗೂ ಕೂಡ ಈರುಳ್ಳಿ ಬೆಳ್ಳುಳ್ಳಿಯನ್ನ ಉಪಯೋಗಿಸ್ಬಾರ್ದು. ಅಷ್ಟೇ ಅಲ್ಲದೆ ಆ ದಿನ ತುಳಸಿ ಗಿಡಕ್ಕೂ ಕೂಡ ನೀರ್ ಹಾಕ್ಬಾರ್ದು ಅಂತಾರೆ. ಹಾಗಾಗಿ ಹಿಂದಿನ ದಿನನೇ ಚೆನ್ನಾಗಿ ನೀರ್ ಹಾಕ್ಬೇಕು. ಮತ್ತೆ ಯಾವುದೇ ಕಾರಣಕ್ಕೂ ಪೂಜೆ ಮಾಡುವಂತ ಗಿಡದಲ್ಲಿ ಆ ದಿನ ತುಳಸಿ ಎಲೆಗಳನ್ನ ಕೀಳಬಾರ್ದು. ಆ ದಿನ ನೀರಾಹಾರಿಯಾಗಿ ಉಪವಾಸ ಮಾಡೋದಕ್ಕೆ ಸಾಧ್ಯ ಆಗಲ್ಲ ಅನ್ನೋರು ಪ್ರತಿ ಏಕಾದಶಿಯಲ್ಲಿ ನಿಮ್ಮ ಉಪವಾಸದ ಆಚರಣೆ ಹೇಗಿರುತ್ತೋ ನೀವು ಅದೇ ರೀತಿನೇ ಮಾಡಬಹುದು. ನಿರ್ಜಲ ಏಕಾದಶಿ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ತಿಳ್ಕೊಂಡ್ರಿ, ಸರಳವಾದ ಪೂಜಾ ವಿಧಾನವನ್ನು ಕೂಡ ತಿಳ್ಕೊಂಡ್ರಿ. ತಪ್ಪದೆ ನಿಮ್ಮ ಶಕ್ತಿಯಾನುಸಾರ ಉಪವಾಸ ಇದ್ದು ಈ ಒಂದು ವ್ರತವನ್ನ ಆಚರಣೆ ಮಾಡಿ. ವರ್ಷದಲ್ಲಿ ಈ ಒಂದು ಏಕಾದಶಿಯನ್ನ ಆಚರಣೆ ಮಾಡಿದ್ರು ಕೂಡ ಸಾಕು, ನಮಗೆ 23 ಏಕಾದಶಿಗಳನ್ನ ಆಚರಣೆ ಮಾಡಿದಂಥ ಫಲ ನಮಗೆ ಸಿಗತ್ತೆ. ಹಾಗಾಗಿ ಸಾಧ್ಯವಾದಷ್ಟು ಉಪವಾಸವನ್ನ ಆಚರಣೆ ಮಾಡಿ, ದೇವಸ್ಥಾನಗಳಿಗೆ ಹೋಗ್ಬನ್ನಿ. ಆ ದಿನ ಪೂರ್ತಿ ಭಗವಂತನ ನಾಮಸ್ಮರಣೆ ಮಾಡೋದು ಕೂಡ ತುಂಬಾನೇ ಒಳ್ಳೇದು. ನಮ್ಮಲ್ಲಿ ಮತ್ತು ಮನೆಯಲ್ಲಿ ಒಳ್ಳೆಯ ಒಂದು ಪಾಸಿಟಿವಿಟಿಯನ್ನ ಹೆಚ್ಚು ಮಾಡುತ್ತೆ. ಸಕಾರಾತ್ಮಕ ಶಕ್ತಿ ಮತ್ತು ಧನಾತ್ಮಕ ಶಕ್ತಿಗಳು ಹೆಚ್ಚಾಗತ್ತೆ. ನಾವು ಅಂದುಕೊಂಡಂತ ಕೆಲಸ ಕಾರ್ಯಗಳು ಶೀಘ್ರವಾಗಿ ನಮ್ಮ ಕೈಗೂಡುತ್ತೆ. ತಪ್ಪದೇ ವಿಷ್ಣುವಿನ ಜೊತೆಗೆ ಮಹಾಲಕ್ಷ್ಮಿ ಪೂಜೆಯನ್ನು ಕೂಡ ಆ ದಿನ ಮಾಡಬೇಕು. ಆರ್ಥಿಕ ಸಮಸ್ಯೆ ಹೆಚ್ಚಾಗಿದೆ ಅನ್ನೋರು, ಹಣಕಾಸಿನ ಸಮಸ್ಯೆ, ಸಾಲದ ಸಮಸ್ಯೆ ಹೆಚ್ಚಾಗಿದೆ ಅನ್ನೋರು ತಪ್ಪದೇ ಆ ದಿನ ಲಕ್ಷ್ಮಿ ಸ್ತೋತ್ರಗಳನ್ನ ಹೇಳ್ತಾ, ಕನಕಧಾರ ಸ್ತೋತ್ರನ ಹೇಳ್ತಾ ಪೂಜೆ ಮಾಡಿ. ಖಂಡಿತವಾಗ್ಲೂ ಹಣದ ಸಮಸ್ಯೆ ಶೀಘ್ರವಾಗಿ ನಿವಾರಣೆ ಆಗತ್ತೆ ಅಂತ ಹೇಳ್ತಾ ಮತ್ತೊಂದು ಒಳ್ಳೆ ಮಾಹಿತಿ ಜೊತೆಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹೋಗ್ಬರ್ಲಾ?